ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೀತಾರಾಮ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಸಿಹಿಗೆ ಸುಬ್ಬಿ ಆಚೆ ಕರೆದಿದ್ದಾಳೆ. ಸುಬ್ಬಿ ಸಿಹಿ ಇಬ್ಬರು ಕೂಡ ಮಾತಾಡ್ತಿದ್ದಾರೆ. ಸುಬ್ಬಿಗೆ ಸಿಹಿ ಹೇಳ್ತಿದ್ದಾಳೆ, ನಾಳೆ ನಿನ್ನ ಮನೆಗೆ ಹೋಗ್ತೀಯಲ್ಲ, ಅದಕ್ಕೆ ನಮ್ಮ ಮನೇಲಿರೋರು ಹೇಗೆ ಏನು ಅಂತ ನಿಂಗೆ ಗೊತ್ತಾಗಬೇಕು ತಾನೇ, ಅದಕ್ಕೆ ನಾನು ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಕಣ್ಮುಚ್ಚು ಅಂತ ಹೇಳ್ತಾಳೆ. ಆಗ ಸುಬ್ಬಿ ಮಾತಿಗೆ ಸಿಹಿ ಕಣ್ಮುಚ್ಕೋತಾಳೆ. ಆಗ ಪ್ರಜ್ಞಾ ಪ್ರಜ್ಞಾಲೋಕಕ್ಕೆ ಅಂತಾರಲ್ಲ ಆ ಥರ ಅವಳನ್ನು ಕರ್ಕೊಂಡು ಹೋಗ್ತಾಳೆ. ಇದು ನಮ್ಮ ಮನೆ ಹಾಲು. ಇವರು ಸೂರಿ ತಾತ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವ್ರಿಗೊಂದು ಚೂರು ಸೌಂಡ್ ಆದರೂ ಎಚ್ಚರ ಆಗುತ್ತೆ, ಮೆಲ್ಲಗೆ ಆಚೆ ಬಾ ಅಂತ ಹೇಳಿ ಸೂರಿ ತಾತನನ್ನು ಕೂಡ ತೋರಿಸಿ ಆಚೆ ಬರ್ತಾಳೆ. ಈ ಕಡೆ ಅದು ಕಿಚನು, ಲೆಫ್ಟ್ ಹೋದರೆ ಕಿಚನ್ ಅಂದರೆ ಗೊತ್ತು ತಾನೇ, ಅಡುಗೆ ಮಾಡೋದು. ಅಲ್ಲೇ ಎಲ್ಲ ಅಡುಗೆ ಮಾಡ್ತಾರೆ, ನಿಂಗೆ ಏನು ಬೇಕು ನೋಡು ಅಲ್ಲೇ ಮಾಡಿಸ್ಕೊಂಡು ತಿನ್ನು ಅಂತ ಹೇಳ್ತಾರೆ. ಈ ಕಡೆ ಸುಬ್ಬಿಗೆ ಮತ್ತೆ ಸಿಹಿ ಹೇಳ್ತಾರೆ, ನಿನಗೆ ಒಬ್ಬ ಆಂಟಿನ ತೋರಿಸ್ತೀನಿ, ಅವಳೇ ಬ್ಯಾಡ್ ಆಂಟಿ, ಅವಳ ಹತ್ರ ನೀನು ತುಂಬ ಹುಷಾರಾಗಿರಬೇಕು, ಅವಳೇ ಇವಳು, ಇವಳ ಹತ್ರ ನಿಂತು ಅವಳ ಫೇ ಮುಖಾನೇ ಕಾಣುವತ್ತು ಅಂತ ಏನು ಮಾಡ್ತಾಳೆ ಅಂದರೆ ಸುಬ್ಬಿ ಮೇಲ್ಗಡೆ ಹತ್ತೆ ಕೂತ್ಕೋತಾಳೆ. ಅವಾಗ ಅವಳಿಗೆ ಒಂಚೂರು ಎಚ್ಚರ ಆಗುತ್ತೆ. ಆಗ ಟರ್ನ್ ಹಾಕಾಳೆ. ಟರ್ನ್ ಆದಾಗ ಅವಳ ಫೇಸ್ ಕಾಣುತ್ತೆ. ಫೇಸ್ ನೋಡಿಬಿಟ್ಟು ಸುಬ್ಬಿ ಅಲ್ಲಿಂದ ಹೊರಡ್ತಾಳೆ. ಇವಳೇ ನೋಡು ಬ್ಯಾಡ್ ಆಂಟಿ, ಇವಳು ತುಂಬ ಕೆಟ್ಟವಳಿದ್ದಾಳೆ, ಇವಳ ಜೊತೆ ನೀನು ಹುಷಾರಾಗಿರು ಅಂತ ಹೇಳ್ತಾಳೆ. ಸುಬ್ಬಿಗೆ ಸಿಹಿ ಮತ್ತೆ ತೋರಿಸ್ತಾಳೆ, ಇವಳು ನೋಡು, ಇವಳು ನಮ್ಮ ಸಾಧನಾ ಚಿಕ್ಕಿ, ತುಂಬ ನನ್ನ ಫೇವ್ರೇಟು, ನಂಗೆ ಏನು ಬೇಕು ನೋಡು ಅದೆಲ್ಲ ಮಾಡಿಕೊಡ್ತಿದ್ರು, ಹಾಗೆ ನಾನು ತುಂಬ ಕಾಳಜಿ ವಹಿಸ್ತಿದ್ರು ಅಂತ ತುಂಬ ಪ್ರೀತಿಯಿಂದ ಸಾಧನಾನ ಪರಿಚಯ ಮಾಡಿಕೊಡ್ತಾಳೆ ಸಿಹಿ. ಕಾಳಜಿ ಮಾಡ್ತಿದ್ರು ಗೊತ್ತಾ, ನನ್ನ ತುಂಬ ಪ್ರೀತಿಯಿಂದ ನೋಡ್ಕೋತಿದ್ರು ಅಂತ ಸಾಧನನ ಬಗ್ಗೆ ಹೇಳ್ತಾರೆ. ಇವಾಗಲೇ ನನಗೆ ಅಮ್ಮನ ರೂಮಿಗೆ ಹೋಗ್ಬೇಕು, ನಿನಗೆ ಗೊತ್ತಲ್ವಾ ಹಿಂದೆಗಡೆ ಬಂದಾಗ ಅಮ್ಮನ ರೂಮ್ಗೆ ಹೋಗಿದ್ದೆಲ್ಲ, ಹೋಗು ಅಂತ ಹೇಳ್ತಾರೆ. ಅಲ್ಲಿ ಸೀತಮ್ಮನ ನೋಡಿ ಸಿಹಿಗೆ ತುಂಬ ಪ್ರೀತಿ ಬಂದ್ಬಿಡುತ್ತೆ ಸುಬ್ಬಿಗೆ. ಸೀತಮ್ಮ, ನಾನು ನಿನ್ನ ಮಗಳು ಸಿಹಿ ಬಂದಿದ್ದೀನಿ ನೋಡು, ನನ್ನ ಮುದ್ದು ಮಾಡಲ್ವಾ ನೀನು ಅಂತ ಸಿಹಿ ಕೇಳ್ಕೊಳ್ತಿರ್ತಾಳೆ. ಆಗ ಸೀತಾಗೆ ನಿದ್ದೆಗಣ್ಣಲ್ಲಿ ಇರ್ತಾರಲ್ಲ, ಮಗಳು ನೋಡಿ ತಪ್ಕೋತಾರೆ. ಈ ಕಡೆ ತುಂಬ ಸಿಹಿ ಮುದ್ದಾಗಿ ಸೀತಾನ ನೋಡ್ಕೊಂಡು ಹಾಗೆ ಕಳೆದು ಹೋಗ್ತಿರ್ತಾರೆ. ಈ ಕಡೆ ಅಷ್ಟರಲ್ಲಿ ತಾತ ಅಂದರೆ ಸಿಹಿ ಸುಬ್ಬಿ ತಾತ ಬಂದ್ಬಿಟ್ಟು ಅವಳು ಇನ್ನೇನು ಮನೆ ಬಿಟ್ಟು ಹೋಗ್ತಾಳಲ್ಲ, ಆ ನೋವಿಗೆ ಅವಳನ್ನು ಬಂದ್ಬಿಟ್ಟು ಮಾತಾಡ್ಸಕ್ಕಂತ ಬರ್ತಾರೆ. ಅಷ್ಟರಲ್ಲಿ ಸುಬ್ಬಿ ಅದರಿಂದ ಎಚ್ಚರ ಆಗಬೇಕಲ್ವ, ಅಲ್ಲಿಂದ ಭಯ ಪಟ್ಟಂಗಾಗಿ ತಾತ ನೀನಾ, ನಾನೇನೋ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ನಿನ್ನ ಪುಟ್ಟ ನಮ್ಮನ್ನು ಬಿಟ್ಟು ಹೋಗ್ತೀಯಲ್ಲ, ಅದಕ್ಕೆ ತುಂಬ ನೋವಾಗ್ತಾಯಿದೆ, ಅದಕ್ಕೆ ನಿನ್ನನ್ನು ಮಾತಾಡಿಸ್ಬೇಕು ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಸಿಹಿ ಇನ್ನೊಂಚೂರು ಲೇಟಾಗಿ ಬಂದಿದ್ದರೆ ಸುಬ್ಬಿಗೆ ನಾನು ಎಲ್ಲವನ್ನೂ ಹೇಳ್ಬಿಡ್ತಿದ್ದೆ ತಾನೇ ಅಂತ ಈ ಕಡೆ ಸಿಹಿ ಅನ್ಕೋತಾರೆ. ಈ ಕಡೆ ತಾತ, ಭಾರ್ಗವಿ, ಸಾಧನ, ಆಮೇಲೆ ಸೂರಿ ತಾತ, ಆಮೇಲೆ ಈ ಕಡೆ ಅಶೋಕ ಎಲ್ಲರೂ ಕೂಡ ಹಾಲಲ್ಲಿರ್ತಾರೆ. ಚೆಕಪ್ಗೆ ಮಂತ್ಲಿ ಚೆಕಪ್ಪಿಗೆ ಭಾರ್ಗವಿ ಪ್ರತಿ ಚೆಕಪ್ಗೂ ಹೋಗಲೇಬೇಕು ಅಂತ ಹೇಳ್ತಿರ್ತಾಳೆ. ಆಯ್ತಮ್ಮ ಅಂತ ಹೇಳ್ತಾರೆ. ನಾನೊಬ್ಬನೇ ಹೋಗಿ ಬರ್ತೀನಿ ಅಂತ ಸೂರ್ಯ ಅವ್ರು ಹೇಳ್ತಾರೆ. ಆಗ ಬೇಡ, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಸಾಧನ ಹೇಳ್ತಾಳೆ. ಎಲ್ಲಿಗೆ ಹೋಗ್ತಾ ಇರೋದು ಸವಾರಿ ಸೂರ್ಯ ಅಂತ ಹೇಳ್ತಾರೆ. ಏನಿಲ್ಲ, ಮಂತ್ಲಿ ಚೆಕಪ್ಪು ಅಂತ ಹೇಳ್ತಾರೆ. ನೋಡ್ದಾ ಸೀತಾ ಎಂತಿಂಥ ಅನಾಹುತ ಮಾಡ್ಕೋತಿದ್ದಾಳೆ ಅಂತ ಹೇಳ್ತಾರೆ. ಏನೂ ಆಗೋಲ್ಲ, ನಾಳೆ ಅಷ್ಟೊತ್ತಿಗೆ ಸೀತಾ ಅವರು ಎಲ್ಲರಿಂದ ಖುಷಿಯಾಗಿ ಆರಾಮಾಗಿರ್ತಾರೆ. ಮತ್ತೆ ಅಂಥದ್ದು ಅನಾಹುತ ಆಗೋಕ್ಕೆ ಆಗೋಕ್ಕೆ ನಮ್ಮ ಫ್ರೆಂಡ್ ಬಿಡೋದಿಲ್ಲ, ಇದಕ್ಕೆ ನಾನು ಗ್ಯಾರಂಟಿ ಅಂತ ಭರವಸೆ ಅಶೋಕ್ ಕೊಡ್ತಾನೆ. ಆ ಮಾತಿಗೆ ಭಾರ್ಗವಿ ಅಲ್ಲೇ ನಿಂತವಳು ಶಾಕ್ ಆಗಿರ್ತಾಳೆ. ಏನಿದು ಅಂಥದ್ದು ಅನ್ನೋದು ಇವ್ರ ಫೀಲಿಂಗ್. ಕಡೆ ಸೀತಾನ ಜೊತೆ ಚೆನ್ನಾಗಿ ಕಾಮಿಡಿ ಮಾಡ್ತಿರ್ತಾರೆ. ರಾಮ್ ಅವರು ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೋತಿರ್ತಾರೆ. ಆಗ ನಿಮ್ಗೆ ಅರ್ಜೆಂಟ್ ಆಫೀಸ್ ಕೆಲಸ ಇರುತ್ತಲ್ವ, ಇವಾಗ ನಿಧಾನ ಆಗ್ತಾಯಿಲ್ವಾ ಅಂತ ಸೀತಾ ಕೇಳ್ತಾರೆ. ಇಲ್ಲ ಇಲ್ಲ, ನಿಮ್ಮ ಜೊತೆ ಇದ್ದರೆ ಯಾವುದು ನಿಧಾನ ಆಗಲ್ಲ, ನಿಧಾನ ಆದಷ್ಟು ಬೆಸ್ಟು ಅಂತ ಹೇಳ್ತಾರೆ. ಈ ಕಡೆ ನಿಮಗೆ ಸರ್ಪ್ರೈಸ್ ತರೋಕ್ಕೆ ನಾನು ಹೊರಡ್ತಾ ಇರೋದು ಅಂತ ಹೇಳ್ತಾರೆ. ಏನಂತ ಸರ್ಪ್ರೈಸ್ ಕೇಳಲ್ವಾ ಅಂತ ಹೇಳ್ತಾರೆ. ಈ ಕಡೆ ಸಿಹಿ ಅದನ್ನ ಅಬ್ಸರ್ವ್ ಮಾಡ್ತಾ, ಅಮ್ಮ ನನ್ನ ಥರನೇ ಇರೋ ಸುಬ್ಬಿನ ಸಿಹಿ ಆಗಿ ಅಪ್ಪ ನಿನಗೆ ಕರ್ಕೊಂಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ನಿಮಗೆ ಆ ಸರ್ಪ್ರೈಸ್ನ ಬಂದಮೇಲೆ ಹೇಳ್ತೀನಿ ಅಂತ ರಾಮ್ ಹೇಳ್ತಾರೆ. ಈ ಕಡೆ ರಾಮ್ ಬಂದು ಡಿಸ್ಟರ್ಬ್ ಆಗಿರ್ತಾರೆ. ರಾಮ್ ಬಂದು ಕೂತ್ಕೋತಾರೆ. ಸಿಹಿ, ನಿನ್ನ ಜಾಗದಲ್ಲಿ ಸುಬ್ಬಿನ ಕರ್ಕೊಂಡು ಬಂದು ಕೂರಿಸ್ತಾ ಇದ್ದೀನಿ ಮಗಳೇ, ನನ್ನ ಬಗ್ಗೆ ನೀನು ಬೇಜಾರು ಮಾಡ್ಕೋಬೇಡ, ಬೇಜಾರು ಮಾಡ್ಕೋತೀಯ ಕಂದ ಅಂತ ಹೇಳ್ಬಿಟ್ಟು ಸಿಹಿ ಜೊತೆ ಕಳೆದಂಥ ಕ್ಷಣ ನೆನಪು ಮಾಡಿಕೊಂಡು ಸಿಹಿ ಅಲ್ಲೇ ಇಲ್ಲೇ ಓಡಾಡ್ದಂಗೆ ಮಾಡಿ ಸಿಹಿ ಸಿಹಿ ಅಂತಿರ್ತಾರೆ. ಈ ಕಡೆ ಕಾವೇರಿ ಆಗಿರ್ಬೋದು, ಸುಬ್ಬಿ ಫ್ರೆಂಡ್ಸ್ ಇರ್ತಾರಲ್ಲ ಪುಂಡ್ಲಿಕು ಕಾವೇರಿ ಇವರೆಲ್ಲ ಸುಬ್ಬಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದೆಯಾ ಅಂತ ಬೇಜಾರು ಮಾಡಿಕೊಂಡು ಮಲಗೇ ಇದೆಯಾ, ಹೇಳಲ್ವಾ, ಎದ್ದೇಳು, ಜಾಸ್ತಿ ಡ್ರಾಮಾ ಮಾಡೋಕೆ ಹೋಗ್ಬೇಡ, ಎದ್ದೇಳು ಅಂತ ಎಬ್ಬಿಸ್ತಿರ್ತಾರೆ. ಅಷ್ಟರಲ್ಲಿ ಹಾಸಿಗೆ ದಿಂಬು ಇಟ್ಟು ಸಿಹಿ ಅಲ್ಲಿಂದ ಹೊರಟೋಗಿರ್ತಾಳೆ. ಅದನ್ನ ನೋಡಿದಂಥ ಕಾವೇರಿ ಪುಂಡ್ಲಿಕು ಎಲ್ಲರೂ ಗಾಬರಿ ಆಗ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.